Shivanna ಅಂದ್ರೇನೆ ಗೊತ್ತು, Shivanna ಅಂದ್ರೇನೆ ಗೊತ್ತು, ಅವ್ರ ಬಗ್ಗೆ ಏನ್ರೋ ಗೊತ್ತು. Shivanna ನ ಬಗ್ಗೆ ಮಾತಾಡಿದ್ರೆ, Shivanna ನ ಬಗ್ಗೆ ಮಾತಾಡಿದ್ರೆ 1 ಗಂಟೆ ಅಲ್ಲ 2 ಗಂಟೆ ಆಗಿರ್ಲಿ, ಕಮಾಂಡ ತರ ಕಾಪಾಡ್ತೀನಿ. ಅವ್ರ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ, ಅವ್ರ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ಹಾ ಮಾಡ್ತೀನಿ.
ತುಂಬಾ ಚೆನ್ನಾಗಿ ಬಂದಿದೆ ಈ ಚಿತ್ರ. ನೀವೆಲ್ಲ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, 13 ದಿವಸದಲ್ಲಿ ಇವರು ತೆಗ್ದಿರೋದು. ಮಾನ್ಯತಾ ಟೆಕ್ ಪಾರ್ಕಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರು, ಬಟ್ ಆ ಟೈಮಲ್ಲಿ ನನಗೆ ಗೊತ್ತಾಗಿಲ್ಲ. ಆಮೇಲೆ ಇವರು ಕ್ಯಾಮ್ರಾಮನ್ ಶ್ರೀಕಂಠ ಫಿಲಮ್ ಮಾಡಿದವರು, and he's the director. And ನಾವು ಎಷ್ಟೇ ದುಡ್ಡು ಹಾಕ್ತೀವಿ, ಒಂದು 100 ಲೈಟ್ಸ್ ತರ್ಬೋದು, ಒಂದು ನ್ಯೂ ಕ್ಯಾಮ್ರಾಸ್ ತರ್ಬೋದು, ಬಟ್ ಕಂಟೆಂಟ್ ಚೆನ್ನಾಗಿದ್ರೆ film, this is the result today. ಆದ್ರಿಂದ ನೀವು ಕಂಟೆಂಟ್ ಚೆನ್ನಾಗಿದ್ರೆ ಎಲ್ಲಾದ್ರೂ ನೀವು ಯಾವ ಥರ ಫಿಲಮ್ ಮಾಡಿದ್ರು, ಎಷ್ಟು ಲೈಟ್ಸ್ ಯೂಸ್ ಮಾಡಿದ್ರು ಅದು ಯೂಸ್ ಆಗಲ್ಲ, ಈ ಥರದಲ್ಲಿ ಯೂಸ್ ಆಗುತ್ತೆ. ಇದ್ರ ಈ ಫಿಲಮಲ್ಲಿ ಇದಕ್ಕೆ ಏನು ಹೇಳ್ಬೇಕಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ ಆ್ಯಕ್ಚುಲಿ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನೋ ಸೂಪರ್ ಸ್ಟಾರ್ಸ್, ಈ ಮಕ್ಳಿಬ್ರು ಮಾಡಿದ್ದಾರೆ ಅದರಲ್ಲಿ. ಆಮೇಲೆ ಅವ್ರ ತಂದೆ ತಾಯಿ ಕ್ಯಾರೆಕ್ಟರ್ ಎಲ್ಲ ಕೂಡ್ ಬಂದಿದೆ. ಆ್ಯಂಡ್ ಆ ನಾಯಿ ತುಂಬ ಚೆನ್ನಾಗಿ ಮಾಡಿದೆ, ಆ ಪಪ್ಪಿ ಅದು. Naturally I am animal lover. ನನಗೆ ತುಂಬ ಖುಷಿ ಆಯ್ತು ಈ ಪಿಕ್ಚರ್ ನೋಡ್ಬಿಟ್ಟು. ಒಂದು ನಿಮಿಷ ಸುಮ್ಮನೆ ಕೂತಿಲ್ಲ ಲಾಸ್ಟ್ವರೆಗೂ. ಲಾಸ್ಟಲ್ಲಿ ಬಂದ್ಬಿಟ್ಟು ಎಲ್ಲರಿಗೂ ಕಣ್ಣಲ್ಲಿ ನೀರು ಬರಂಗೆ ಮಾಡಿದ್ದಾರೆ. That's very nice. Thank you, and thank you for the whole team and producer and his wife Divya ಅವ್ರಿಗೂ ತುಂಬ thanks ಹೇಳ್ತೀನಿ.
Anadappa Sankanur Divya.
ಇಷ್ಟು ಒಳ್ಳೆ ಪಿಕ್ಚರ್ ತೆಗಿಯೋಕ್ಕೆ ಸಮಾಧಾನ ಮಾಡಿದ್ದಕ್ಕೆ, ಅವ್ರಿಗೆ ಹೆಲ್ಪ್ ಮಾಡಿದ್ದೀರಾ ನೀವು. It's very good, very good. ಈ ಥರ ಕಂಟೆಂಟ್ ಇರೋದು ಫಿಲಮ್ಸ್ ತುಂಬ ಬರಲಿ, ತುಂಬ ಚೆನ್ನಾಗಿ. ಇವರಿಬ್ರು ಮಕ್ಕಳನ್ನ ನೋಡಿದ್ರೇನೆ ಒಂಥರ ಖುಷಿ ಆಗುತ್ತೆ. ಎಲ್ಲೋ ಒಂದು ಊರಿಂದ ಕೊಪ್ಪ, ಈ ಹುಡುಗ ಕೊಪ್ಪಳ ಸಿಂಧನೂರಿಂದ, ಈ ಹುಡುಗ ಸಿಂಧನೂರಿಂದ, ಇವನ್ ಬೆಂಗಳೂರಲ್ಲೇ ಇರೋದು. ಸಿ, ಅವ್ರಿಬ್ರು ಮಾಡಿದರೆ ಏನ್ ಮಾಡಿದಾರೆ ಅವ್ರಿಗೆ ಗೊತ್ತಿಲ್ಲ. ಅವ್ರು ಇನ್ನೋಸೆಂಟ್ ಆಗಿ ಮಾಡ್ಕೊಂಡು ಹೋಗಿದ್ದಾರೆ. ವಾಟ್, ನಿನ್ನೆ ನಾನು ಅಲ್ಲಿ ಊಟಕ್ಕೆ ಹೋದಾಗ ಹೋಟೆಲಲ್ಲಿ ಹೇಳ್ದೆ ಅವ್ರಿಗೆ, ನೀವು ಇಲ್ಲಿ ಹೋಗ್ಬಿಟ್ಟು ಏನಾದ್ರೂ ಊಟ, ಯಾರು ಬೈಯಲ್ಲ ತಾನೇ ನಮ್ಮನ್ನ ಅಂದ್ರು. See, that is the innocence they have. So you know that I just love them as a mother. I just pray God that ಇವರಿಬ್ಬರಿಗೂ ತುಂಬ ಸಕ್ಸಸ್ ಸಿಕ್ಲಿ, ಜೊತೆಗೆ ಡೈರೆಕ್ಟರು, ಪ್ರೊಡ್ಯೂಸರ್ ಎಲ್ಲರಿಗೂ ಒಳ್ಳೇದಾಗ್ಲಿ.
ತುಂಬಾ ಚೆನ್ನಾಗಿತ್ತು ಸಿನಿಮಾ. ಕಂಗ್ರ್ಯಾಚುಲೇಷನ್ಸ್. ಇಬ್ರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲರೂ ಥಿಯೇಟರ್ಸ್ಗೆ ಹೋಗಿ ನೋಡಿ, ಈ ತರ ಸಿನಿಮಾಸ್ಗೆ ಸಪೋರ್ಟ್ ಮಾಡಿ. Thank you.
ಮ್ಯಾಮ್, ಪ್ರೊಡಕ್ಷನ್ ಶುರು ಮಾಡಿದಿರಾ, ಹೊಸ ಹೊಸ ತಂಡಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಸಿನಿಮಾ ಕಂಟೆಂಟ್ ಇಷ್ಟ ಆಯ್ತಾ ನಿಮಗೆ? ಈ ತಂಡಕ್ಕೆ ಅಥವಾ ಈ ಹುಡುಗರಿಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಪ್ರೊಡಕ್ಷನ್ ಇಂದ ಏನಾದ್ರು ಆ ಥರದ ಆಪರ್ಚುನಿಟಿ ಕೊಡ್ಬೇಕು ಅನ್ನೋದನ್ನ ಮಾಡಿ.
ತುಂಬ ಇಷ್ಟ ಆಯಿತು, ಕಾಂಟೆಂಟ್ ತುಂಬ ಇಷ್ಟ ಆಯಿತು. ಆಮೇಲೆ ತುಂಬ ಸಿಂಪಲ್ ಆಗಿ, ಆಮೇಲೆ ವೆರಿ ಕ್ಯೂಟ್ ಆಗಿ ಮಾಡಿದ್ದಾರೆ ಇಬ್ಬರೂ. ಆ್ಯಂಡ್ ಡೈರೆಕ್ಟರ್ ಆಗಿರ್ಬೋದು, ಕ್ಯಾಮ್ರಾ DOP sir ಆಗಿರ್ಬೋದು, ತುಂಬ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು. Definitely I would love to work with them.
ನಿನ್ನೆ ತಾನೇ A for Anand ಮುಹೂರ್ತ ಆಯ್ತು. ಅದು ಮಕ್ಕಳ ಸಿನಿಮಾ ಆಗಿರೋದ್ರಿಂದ ಈ ಎರಡೂ ಮಕ್ಕಳನ್ನ ಏನಾದ್ರು ಅವಕಾಶ ಆ ಥರದ್ದು ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಪ್ರೊಡ್ಯೂಸರ್ ಹತ್ರ ಕೇಳಬೇಕು.
ಈ ಜವಾರಿ ಭಾಷೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಸ್ಲ್ಯಾಂಗ್ ಇಷ್ಟ ಆಯ್ತಾ ತಮ್ಗೆ?
ತುಂಬ ಇಷ್ಟ ಆಯಿತು. I think ತುಂಬ ಫನ್ ಆಗಿದೆ ಆ್ಯಂಡ್ ತುಂಬ ಅಥೆಂಟಿಕ್ ಆಗಿದೆ. ಸೊ I think ಅದರಿಂದ ಇನ್ನೂ ಎಂಜಾಯ್ ಮಾಡ್ಬೋದು ಅದು. It's very nice.
ನಮ್ ಫಸ್ಟ್ ಹೆಮ್ಮೆ ಅನ್ಸೋದು ಏನಂದ್ರೆ, ನಮ್ಗೆ ಇಡೀ ಪಪ್ಪಿ ಟೀಮ್ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಇಡೀ ಸಿನಿಮಾನ ನಾವಿರೋ ಜಾಗ ಹಿಂದೆ ಶೂಟ್ ಮಾಡಿರೋದು. ಅಂದ್ರೆ ಆಲ್ಮೋಸ್ಟ್ ನಮ್ ಜಾಗಕ್ಕೆ ಬಂದು ಶೂಟ್ ಮಾಡೋದು ನಮಗ್ ಗೊತ್ತಿಲ್ಲ. I think ಬಹುಶಃ ಒಂದು 4-5 ಮಂತ್ಸ್ ಬ್ಯಾಕ್ ಮಾಡಿದ್ರು ಶೂಟಿಂಗ್. ಎಷ್ಟು 6 ಮಂತ್ಸ್ ಆಯ್ತು. ಅದು 6 ಮಂತ್ಸ್ ಅಂದ ತಕ್ಷಣ ನಾನು US ಹೋಗೋಕ್ಕೂ ಮುಂಚೆ ನನಗೂ ಹುಷಾರಿಲ್ಲ. ಸೊ ಆ ಟೈಮ್ನಲ್ಲಿ ಶೂಟ್ ಮಾಡಿರುವಂತ ಅದು ನಮ್ಗೆ ತುಂಬಾ ಸಂತೋಷ ಆಗೋದು. ನಾವಿರೋ ಸ್ಥಳ ಅಂದ್ರೆ ಥಣಿಸಂದ್ರ ಮಾನ್ಯತಾ ಟೆಕ್ ಪಾರ್ಕ್ ಹಿಂದೆ ಮಾಡ್ತಿರೋದು, ಅದು ಖುಷಿಯಾದ ವಿಷಯ ಫಸ್ಟ್. ಆಮೇಲೆ ಎಷ್ಟು ನ್ಯಾಚುರಲ್ ಮಾಡಿದ್ರೆ, ನಾವು ಡೈಲಿ ವಾಕಿಂಗ್ ಹೋಗ್ಬೇಕಾದ್ರೆ ಈ ನಾರ್ತ್ ಕರ್ನಾಟಕ ಪೀಪಲ್ನ ಡೈಲಿ ಮೀಟ್ ಮಾಡ್ತೀವಿ. ಎಷ್ಟು ಫೋಟೋಸ್ ತಗೊಂಡಿದ್ದೀನಿ ಗೊತ್ತಿಲ್ಲ ಇದುವರೆಗೂ. ಒಂದು 4-5 ವರ್ಷದಿಂದ ನಾವು ವಾಕ್ ಮಾಡ್ತಾ ಇದೀವಿ ಅಲ್ಲಿ. ಒಂದು 10 ವರ್ಷ ಇರ್ಬೋದು. ಕೋವಿಡ್ ಬಂದ್ರು ವಾಕ್ ಮಾಡ್ತಾ ಇದ್ವು. ಕೋವಿಡ್ ಬಂದು ಸ್ವಲ್ಪ ಜನ ಇದ್ರು. ಕೋವಿಡ್ ಬರ್ಬೇಕಾದ್ರೂ ನಾವು ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ವಿ. ಜನಕ್ಕೆ ಕೆಲವರು ಹೋಗದೆ ಇದ್ದಾರೆ. ಅವಾಗ ನಮ್ಮ ಒಂದು ಆಸರೆ ಅಂತ ಒಂದು ಗ್ರೂಪ್ ಇದೆ, ನಮ್ಮ ವಾಕಿಂಗ್ ಫ್ರೆಂಡ್ಸ್ ಎಲ್ಲ ಸೇರಿ ಅವ್ರಿಗೆ ಡೈಲಿ ಊಟ ಕೊಡೋದಾಗ್ಲಿ, ಮಕ್ಕಳಿಗೆ ಬಿಸ್ಕೆಟ್ಟು, ಜ್ಯೂಸು, ಅದೆಲ್ಲ ನಮ್ಮ ಕೈಲಾದಷ್ಟು ಒಂದು ಸುಮಾರು ಒಂದು 2-3 ತಿಂಗಳು ನಾವು ಸೇವ್ ಮಾಡಿದ್ವಿ. ಅದು ತುಂಬಾ ಹೆಮ್ಮೆ ಅನ್ಸುತ್ತೆ. ನಾನು ಒಬ್ಬನೇ ಅಲ್ಲ, ನಮ್ಮ ಇಡೀ ವಾಕಿಂಗ್ ಫ್ರೆಂಡ್ಸ್ ಗ್ರೂಪ್ ಆಸರೆ ಅಂತ ಒಂದು ಟೀಮಿಂದ ಮಾಡಿದ್ವಿ. ಅದು ಬಹಳ ಖುಷಿಯಾದ ವಿಷಯ. ಅಲ್ಲಿ ಜಾಗದಲ್ಲಿ ಇಂಥ ಒಂದು ಒಳ್ಳೆ ಸಿನಿಮಾ ಆಗಿರೋದು ನಾವು ಬಹಳ ಖುಷಿಯಾದ ವಿಷಯ. ಆ ಭಾಷೆ ಕೇಳಕ್ಕೆ ಒಂದು ಸೊಗಸು. ನಾವು ಡೈಲಿ ಹೋಗ್ಬೇಕಾದ್ರೆ ಸುಮ್ಮನೆ ತಮಾಷೆ ಮಾತಾಡ್ತಾ ಇರ್ತೀವಿ. ಇವತ್ತು ನಾನು ಈ ಮಕ್ಕಳ ಜೊತೆ ಸೇರಿ ನಾವು ತಮಾಷೆ ಮಾತಾಡೋಕೆ ಶುರು ಮಾಡಿದ್ವು.
Thanks ರೀ.
ಯಾಕ್ರಿ thanks? ಅಯ್ಯೋ, ನಾನ್ thanks ಹೇಳ್ಬೇಕ್ರಿ, ಇಷ್ಟ ಒಳ್ಳೆ ಸಿನಿಮಾ ಮಾಡಿದ್ರ.
ರೀಪ ನಾವ್ ಹೇಳ್ಬೇಕ್ರಿಪ್ಪ ನಿಮಗೆ. ನೀವು ನೋಡಕ್ ಬಂದಿರಲ್ ಪಿಕ್ಚರ್.
ಇಲ್ರಿ, ಅದೇಂಗ್ರಿ ನೀವು ಇಂಥ
ನೀವು ನಮ್ ಪಿಕ್ಚರ್ ನೋಡಕ್ ಬಂದಿರಲ್ರಿ.
ಇಲ್ರಿ, ನಾವ್ ಎಷ್ಟು ಸಿನಿಮಾ ಮಾಡಿದ್ವಿ, ಇಂಥ ಒಂದು ಒಳ್ಳೆ ಸಿನಿಮಾ ತೋರ್ಸಿದ್ರಿ ನಮ್ಗೆ, ಅದಕ್ಕೆ thanks ಹೇಳ್ಬೇಕು ನಾವು.
ನಮ್ಗಲ್ರಿ, ಡೈರೆಕ್ಟರ್ ಹೇಳ್ಬೇಕು.
ಡೈರೆಕ್ಟರ್, ಅಯ್ಯೋ, ಅದು ಡೈರೆಕ್ಟರ್ ಹೇಳ್ಬೇಕು, ಅದು ಡೈರೆಕ್ಟರ್.
ಹೆಸರು Ayush Malli ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Ayush Malli.
ಬಹಳ ಅದ್ಭುತವಾದ ಒಂದು ವೆರಿ ಸಿಂಪಲ್ ಸಬ್ಜೆಕ್ಟ್ನ ಬಹಳ ಅದ್ಭುತವಾಗಿ ಆಡಂಬರ ಇಲ್ದೇನೆ ನಮ್ಮ ಲೊಕೇಶನ್ ಏನ್ ಬೇಕೋ, ಈ ಮಕ್ಕಳದ್ದು ಏನ್ ಬೇಕೋ, ಕಂಟೆಂಟ್ ಏನ್ ಬೇಕು. ಕಂಟೆಂಟ್ ಯೂಶುವಲ್ ಆಗಿ ಏನಂತಾರೆ, ಇದಕ್ಕೇನಿದೆ ರಿಚ್ನೆಸ್ ಅಂತ. ರಿಚ್ನೆಸ್ ಏನಿಲ್ಲ, ಕಥೆನೇ ರಿಚ್ನೆಸ್. ಈ ನಾಯಕನೇ ರಿಚ್, ಈ ನಾಯಕ ರಿಚ್, ಈ ನಾಯಕ ರಿಚ್, ಈ ನಾಯ ಈ ಮರಿ ಇದೆಯಲ್ಲ ಇದು ರಿಚ್, ಇಡೀ ಸಿನಿಮಾನೇ ರಿಚ್ ಆಗಿದೆ. ಸಾಕು, ಏನ್ ದುಡ್ಡು ಖರ್ಚು ಮಾಡ್ಬಿಟ್ಟು ಬಾಂಬ್ ಬ್ಲಾಸ್ಟ್ ಮಾಡಿದ್ರೆ ಪಿಕ್ಚರ್ ಅಲ್ಲ. ಸಿನಿಮಾನ ಈ ರೀತಿ ಸಿಂಪಲ್ ಆಗಿ ತೋರಿಸಿ ಜನಗಳನ್ನ ಕೇಳಿಬೋದು ಅನ್ನೋದಕ್ಕೆ ಪಪ್ಪಿ ಒಂದು ಅದ್ಭುತವಾದ ಒಂದು ಸಿನಿಮಾ. ಬಹಳ ಖುಷಿ ಆಯ್ತು. ಇಡೀ ತಂಡಕ್ಕೆ thanks ಹೇಳಕ್ ಇಷ್ಟಪಡ್ತೀನಿ. Wonderful cinema. ಇವತ್ತು ನೋಡಿದಾಗ ಈ ಜನಗಳ ಜೊತೆ ನೋಡಿದಾಗ ಎಷ್ಟು ಜನ ಎಂಜಾಯ್ ಮಾಡ್ತಾ ಇದ್ದೀವಿ ಸಿನಿಮಾ ಅನ್ನೋದಕ್ಕೆ ತುಂಬಾ ಚೆನ್ನಾಗಿ ಮಾಡಿದ್ರು.
Shivanna, ಜನ ಥಿಯೇಟರ್ ಬರ್ತಾ ಇಲ್ಲ ಅನ್ನೋ ಒಂದು ಮಾತಿತ್ತು. ಸೊ ಪ್ಯಾನ್ ಇಂಡಿಯಾ ಸಿನಿಮಾಗಳು ಬಂದ್ರೆ ಮಾತ್ರ ಜನ ಥಿಯೇಟರ್ ಬರೋದು ಅನ್ನೋದು ಒಂದ್ ಮಾತಿತ್ತು. ಸೊ ಪಪ್ಪಿ ಸಿನಿಮಾ ಯಾವ ಸೂಪರ್ ಸ್ಟಾರ್ಗಳು ಇಲ್ಲ, ನೀವು ಹೇಳ್ದಾಗೆ ಸಣ್ಣ ಪುಟ್ಟ ಕಲಾವಿದರೇ ಇಲ್ಲಿ ದೊಡ್ಡ ಸೂಪರ್ ಸ್ಟಾರ್ಗಳ ಕಾಣ್ತಾರೆ. ಕಂಟೆಂಟು ಜೊತೆಗೆ ಲೊಕೇಶನ್ಸ್, ದೊಡ್ಡ ದೊಡ್ಡ ಲೊಕೇಶನ್ಸ್ಗಳು ಬೇಕಿಲ್ಲ, ರಿಚ್ನೆಸ್ ಬೇಕಿಲ್ಲ, ಎಲ್ಲವೂ ಕೂಡ ಪಪ್ಪಿ ಸಿನಿಮಾ ಪ್ರೂವ್ ಮಾಡ್ತು. ಪ್ರತಿ ವರ್ಷ ಯಾವುದೋ ಒಂದು ಸಿನಿಮಾ, ಸ್ಮಾಲ್ ಬಜೆಟ್ ಸಿನಿಮಾ ದೊಡ್ಡ ಮಟ್ಟದಲ್ಲಿ ರೆಕಗ್ನಿಷನ್ ಗಿಟ್ಟಿಸ್ಕೊಡುತ್ತೆ. ನಿಮ್ಮಂತಹ ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಗಳು ಸಹಾಯಕ್ಕೆ ಅಥವಾ ಬೆನ್ನೆಲುಬಾಗಿ ನಿಲ್ತಾರೆ. ನೀವಂತೂ ನಿಮ್ಮ ನೆನೆ A for Anand ಸಿನಿಮಾದ ಮುಹೂರ್ತ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಸಿನಿಮಾಗಳನ್ನ ಅವ್ರನ್ನ ವೇದಿಕೆ ಮೇಲೆ ಕರೆದು ಅವ್ರಿಗೆ ಬೆಂಬಲ ಕೊಟ್ಟಿದ್ದು ನಮ್ಮೆಲ್ಲರಿಗೂ ಖುಷಿ ಕೊಡ್ತು. ಏನ್ ಹೇಳ್ತೀರಿ Shivanna?
ಇಲ್ಲಿ ನಮ್ಗೆ ಬಹಳ ಹೆಮ್ಮೆ ಅನ್ಸುತ್ತೆ, ಯಾಕಂದ್ರೆ ನಮ್ಮ kannada cinema ನಾವು ಅನ್ಕೋತೀವಿ, ಯಾಕೆ ನಮ್ಮ ಕನ್ನಡ ಸಿನಿಮಾದಲ್ಲಿ ಒಂದು ವಿಭಿನ್ನವಾದ ಸಿನಿಮಾನ ಯಾಕೆ ಸ್ವೀಕರಿಸ್ತಾರೆ? ತಮಿಳು, ತೆಲುಗು ಅಲ್ಲೆಲ್ಲ ಅಷ್ಟು ಚೆನ್ನಾಗಿ, ಮಲಯಾಳಂ ಅದೆಲ್ಲ ನೋಡಿದ್ರೆ ಯಾಕೆ ಇದು? ಬಟ್ ಇವತ್ತು ಅದನ್ನೆಲ್ಲ ಪಪ್ಪಿ ಬ್ರೇಕ್ ಮಾಡ್ತಾರೆ ಅಂದ್ರೆ ನಮ್ಗೆ ಬಹಳ ಹೆಮ್ಮೆಯ ವಿಷಯ. ನಮ್ದು ಏನು ಹೆಲ್ಪ್ ಮಾಡಲಿಲ್ಲ ನಮ್ಮ ಮುಹೂರ್ತದಲ್ಲಿ. ನಮ್ಗೆ actually we were very happy that ಈ ಟೀಮ್ ನಮ್ಮ ಮುಹೂರ್ತಕ್ಕೆ ಬಂದಿತ್ತಲ್ಲ ಅಂತ ಒಂದು ಹ್ಯಾಪಿ. ಯಾಕೆ ಅಲ್ಲೇ ಒಂದು ಒಳ್ಳೆ ಸೈನ್ ಇದೆ, ಆನಂದಕ್ಕೆ ಇನ್ನೊಂದು ಆನಂದ ಸೇರ್ತು ಅಷ್ಟೇ. ಆನಂದಕ್ಕೆ ಆನಂದ್ ಸಿನಿಮಾ ಮುಹೂರ್ತಕ್ಕೆ ಒಂದು ಇನ್ನೊಂದು ಆನಂದ ಸೇರಿದಂಗೆ ಆಯ್ತು. ನಮಗೂ ತುಂಬಾ ಆನಂದ ಆಯ್ತು. ಅದರಿಂದ ತುಂಬಾ ಖುಷಿಯಾದ ವಿಷಯ. ಈ ಥರ ಸಿನಿಮಾಗಳು ಬರಬೇಕು, ಈ ಥರ ಒಂದು ಬೆಳವಣಿಗೆ ಬೇಕು. ಸೂಪರ್ ಸ್ಟಾರ್ ಇಲ್ಲ, ಪ್ಯಾನ್ ಇಂಡಿಯಾಸ್ ಇಲ್ಲ. ಪ್ರತಿ ರಾತ್ರಿ ನಾವು ನೋಡಿದ್ರೆ ಆಕಾಶದಲ್ಲಿ ಕ್ಲಿಯರ್ ಸ್ಕೈಲಿ ಎಷ್ಟೋ ನಕ್ಷತ್ರಗಳು ಕಾಣ್ತವೆ. ಯಾವ ನಕ್ಷತ್ರ ಉದುರುತ್ತೆ ಅಂತ ಹೇಳಕ್ಕಾಗಲ್ಲ. ಅದೇ ರೀತಿನೇ ಇದು ಪ್ರಪಂಚದ ಎಷ್ಟೋ ನಕ್ಷತ್ರಗಳಿದೆ, ಯಾವಾಗ ಯಾವ ನಕ್ಷತ್ರ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಬಂದಾಗ ಅದಕ್ಕೆ ದಾರಿ ಮಾಡ್ಕೊಡ್ಬೇಕಷ್ಟೇ.
Shivanna, ಇನ್ನೊಂದು ಕ್ವಶನ್, ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಯಾರೇ ದೊಡ್ಡ ದೊಡ್ಡ ಸಣ್ಣ ಪುಟ್ಟ ಸಿನಿಮಾ ಮಾಡಿದ್ರು ಕೂಡ ಸಿನಿಮಾ ಚೆನ್ನಾಗಿದೆ ಅಂದ್ರೆ ಆ ಟೀಮ್ ನ ಮನೆಗೆ ಕರೆಸಿ ಅವ್ರಿಗೆ ಖುಷಿ ಪಡಿಸ್ತಾರೆ, ಅಂದ್ರೆ ಊಟ ಹಾಕಿಸ್ತಾರೆ, ಎಲ್ಲವೂ ಹೌದು. ನಮ್ಮ ಕನ್ನಡದ ಪಾಲಿಗೆ ನಮ್ಮ Shivanna ನೇ ರಜನಿಕಾಂತ್ ಅಂತ ನನ್ನ ಪರ್ಸನಲ್ ಒಪಿನಿಯನ್. Because of ಈ ತಂಡವನ್ನ, ಇದೇ ತಂಡ ಅಲ್ಲ, ಯಾರೇ ಸಿನಿಮಾ ಮಾಡಿದ್ರು, ಯಾವುದೇ ಸಿನಿಮಾ ಗೆದ್ರು ಅವರಿಗೆ ಹೋಗಿ ಸಿನಿಮಾ ನೋಡ್ತೀರಿ. ನಿಮ್ಮ ಬಿಸಿ ಸ್ಕೆಡ್ಯೂಲ್ ದಲ್ಲೂ ಬಂದ್ ಸಿನಿಮಾ ನೋಡಿರೋದು geethakka ಮಕ್ಕಳ ಜೊತೆ ಎಷ್ಟು ಖುಷಿ ಕೊಡುತ್ತೆ?
ಇಲ್ಲ, ಇದು ನಮ್ಮ ಅಪ್ಪಾಜಿಯಿಂದ ನಮ್ದು ಕಲ್ತಿರೋದು ಅಷ್ಟೇ. ನೇನು ಅಪ್ಪಾಜಿ ಅಮ್ಮ ನೋಡಿ ನಾವೆಲ್ಲ ಅವ್ರ ದಾರಿಲಿ ಬರ್ತಾ ಇದ್ವಿ. ಏನೋ ನಮ್ ಕೈಯಿಂದ ಆಗಿದ್ದು ಒಂದು ಇದು ಅಷ್ಟೇ. ನಿನ್ನೆ ಬಂದಿದ್ರು, ನಮ್ಮ ಮುಹೂರ್ತ ಬಂದಿದ್ರು. ಅದಾದ್ಮೇಲೆ ಗೀತಾ ಅವರೇ ನಾವು ಎಲ್ಲ ಹೋಟ್ಲ್ಗೆ ಹೋಗ್ಬೇಕಂತಿದ್ದು. ಸೊ ಮಕ್ಕಳನ್ನು ಕರೆದು ಹೋಟ್ಲ್ಗೆ ಇಡೀ ಟೀಮ್ ಬಂದಿತ್ತು. ಅಲ್ಲಿ ಆಲ್ಮೋಸ್ಟ್ ಒಂದು 3-4 ಅವರ್ಸ್ ಹೆಂಗ್ ಟೈಮ್ ಪಾಸ್ ಗೊತ್ತಿಲ್ಲ. ಮಕ್ಕಳ ಜೊತೆ ನಾವು ಮಕ್ಕಳ ಸೇರ್ಕೊಂಡ್ಬಿಡ್ತೀವಿ. ನಂಗೆ 63 ವರ್ಷ ಆಯ್ತು. ಇನ್ನು ಹಾರ್ಡ್ಲಿ ಒಂದು 10 ವರ್ಷನ, 11 years.
11 years.
So ನನ್ಗೂ ಒಂದು ವ್ಯತ್ಯಾಸ ಎಷ್ಟಿದೆ. ಬಟ್ ನಮ್ಮ ಸರಿಸಮಾನ ನಾವು ಕೂತ್ಕೊಂಡು ಇಲ್ರಿ ಅಂದ್ರೆ ನಮ್ ತಮಾಷೆ ಮಾಡ್ಕೊಂಡು
ನಿನ್ನೆ
ನಾವು ಒಂಥರ ಮಗು ಆಗ್ಬಿಟ್ವಿ. I think ನಮ್ನ ವಾಪಸ್ ಮಗುವ ಕರ್ಕೊಂಡು ಹೋಗಿದ್ದಕ್ಕೆ ನಾನ್ thanks ಹೇಳ್ಬೇಕು. ಅಂಡ್ ನಮ್ಗೆ ಬಹಳ ಹೆಮ್ಮೆ ಅನ್ಸ್ತು, ತುಂಬಾ ಖುಷಿ ಆಯ್ತು, ತುಂಬಾ ಸಂತೋಷ ಆಯ್ತು. ಚೆನ್ನಾಗಿ ಇವಾಗ ಎಲ್ಲ ಜನ ಸ್ವೀಕರಿಸ್ತಾ ಇರೋದು. ಇದೇ ರೀತಿ ಎಲ್ಲ ಒಳ್ಳೆ ಸಿನಿಮಾಗಳನ್ನ, ಕನ್ನಡ ಸಿನಿಮಾಗಳನ್ನ ಜನ ಸ್ವೀಕರಿಸಿದ್ರೆ ನಾನು ಕೇಳ್ಕೊತೀನಿ. Thank you.
Sir, A for Ananda, ನಿಮ್ ಸಿನಿಮಾಕ್ಕೆ ಒಳ್ಳೇದಾಗ್ಲಿ.
Oh, thank you.
Gift ಕೊಡಿ ನಿಮಗೋಸ್ಕರ.
ಇದೇನಿದು
ನಿಮಗೆ ನಿಮಗೆ ನಿಮಗೆ
ಇಲ್ಲಿ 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 ಇಲ್ಲಿ.
ನಮ್ಗೆ ನಿಮ್ಮ ನಮ್ಗೆ ಕೊಡ್ತಿದ್ರು.
ಗಿಫ್ಟ್ ಕೊಡತ್ತೀರಿ ಸರ.
ಅವಾಗ ಇಲ್ಲೇ ನೋಡ್ತಾ ಇದ್ದೆ ನೋಡೋದು. ಓಕೆ.
ನೀಟಾಗಿ ಕೊಡೋ ಇವಾಗ ಮೇಡಮ್ ಕೊಡೋ.
ಇರ್ಲಿ ಬಿಡು, ತಗೊಂಡ್ಬಿಡು.